ಗಿಡಗಳು ಹೇಳಿದೆ ಸರ್, ತಂದು ಇಡು ಅಂತ ಹೇಳ್ಬಿಟ್ಟು ಹತ್ತಿ ಗಿಡ, ಅರಳಿ ಗಿಡ ಅವರೆಲ್ಲ ಕೊಟ್ಟ ಮೇಲೆ ಸುಮಾರು ಒಂದ್ ಎರಡು ಎಕರೆ ಖರೀದಿ ಮಾಡಿದೆ ಸರ್ ನಮ್ಮೂರ ಹತ್ರ ಜಮೀನ್ ನಾನು.
ಹಾಂ, Super sir.
ಹ್ಮ್ ಅವ್ರು ಕೊಟ್ಟಿರೋ ಡೇಟಿನಲ್ಲೇ ರಿಜಿಸ್ಟ್ರೇಷನ್ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ನಾವು ಅದಕ್ಕೆ ಪ ಪರಿಪೂರ್ಣವಾಗಿ ನಾವು ಅವ್ರದ್ದು ಫೋಟೋ ತಗೊಂಡು ಅವ್ರ ಹೆಸರು ತಗೊಂಡು ನಾವು ಅದಕ್ಕೆ ಪೂಜೆ ಮಾಡಿ ಇಲ್ಲಿ ಸಿದ್ಧಿಗಿಟ್ಟಿರ್ತೀವಿ.
ಹ್ಞೂ
ಸಿದ್ಧಿ ಮಾಡಿ ಅದನ್ನು ಶುದ್ಧಿ ಮಾಡಿನೇ ಕಳಿಸ್ಬೇಕು.
ಹ್ಞೂ
ಅವಾಗಲೇ ಅದು ಅವ್ರ ಮನೆಗೆ ಹೋಗಿದ ತಕ್ಷಣ ಒಳ್ಳೇದಾಗೋದು. ತುಂಬ ಜನ ನಮ್ಮ ವೀಕ್ಷಕರು ಅದ್ರ ಬಗ್ಗೆ ಮಾತಾಡಿದ್ದಾರೆ ರಿವ್ಯೂ ಕಾಲ್ಸಲ್ಲಿ.
ಹ್ಞೂ
ಒಂದು ಪವರ್ಫುಲ್ ಹಣಕಾಸಿನ abivruddi tayata ಅಂತ ಒಂದು ಮಾಡ್ಕೊಡ್ತೀನಿ, ಮತ್ತು ಅಂಜನ ಒಂದು ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಅದನ್ನು ನಾನು ಅವ್ರಿಗೆ ಸಜೆಸ್ಟ್ ಮಾಡಿದೆ, ತಗೊಳ್ಳಿ ಸರ್ ಇದು ಅಂತ.
ಏನಕ್ಕೆ ಇವು ಅಂಜನಾ ಆಗ್ಬೋದು ತಾಯ್ತಾ?
ಇದು ಬಂದ್ಬಿಟ್ಟು ಈ ಅಂಜನಾ ಬಂದ್ಬಿಟ್ಟು ಅದು ಎಲ್ಲೇ ಹೋದರೂ ಜನ ಆಕರ್ಷಣೆ.
ಹ್ಞೂ
ಈಗ ಅವರು ಊರಿಗೆ ಈಗ ಚೇರ್ಮನ್ ಆಗಿರ್ಬೋದು, ಒಂದು ಕೌನ್ಸಿಲರ್ ಆಗಿರ್ಬೋದು, ಎಲೆಕ್ಷನಲ್ಲಿ ಗೆದ್ದಿದ್ಮೇಲೆ ಅವ್ರು ಊರಿಗೆ ದೊಡ್ಡವರು.
ಹ್ಞೂ ಹ್ಞೂ
ಹಂಗಂತ ದೊಡ್ಡವ್ರಿಗೆ ಕೊಡ್ತೀವಿ ಅಂತಲ್ಲ, ಇದು ಪ ಪ್ರತಿಯೊಬ್ಬರಿಗೂ ಕೊಡ್ತೀವಿ.
ಹ್ಞೂ
ಯಾಕೆ ಅಂತಂದರೆ ಇದು ಇವಾಗ ನಾವು ಯಾವುದೇ ಒಂದು business ಗೆ ಕೈ ಹಾಕಿದ್ರು, ಎಲ್ಲೇ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ರು sucsess ಆಗಬೇಕು.
ಹ್ಞೂ
ಯಾವುದೋ ಹಣ ಸ್ಟ್ರಕ್ ಆಗಿದೆಯಾ ಅದು ಬರ್ತಾ ಇರುತ್ತೆ, ಯಾವುದೋ ಒಂದು ರಿಯಲ್ ಎಸ್ಟೇಟ್ಗೆ ಕೈ ಹಾಕಿದ್ರು ಅದಕ್ಕೆ ಹಣ ಬರುತ್ತೆ, ಯಾವುದೋ ಒಂದು business ಗೆ ಕೈ ಹಾಕಿದ್ವಿ, ಯಾವುದೇ ಕೆಲ್ಸಕ್ಕೆ ಕೈ ಹಾಕಿದ್ರು ಈ ಪವರ್ಫುಲ್ ಹಣಕಾಸಿನ abivruddi tayata ಇದೆಯಲ್ಲ, ಅದು ತುಂಬ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರ ಹತ್ರ ಒಬ್ಬರು ಒಳ್ಳೇದಾಗೈತೆ ಅವ್ರಿಗೆ, ಅವ್ರು ನಮ್ಮ ಜೊತೆ ಮಾತಾಡೋಕೆ ರೆಡಿ ಇದ್ದಾರೆ, ಮಾತಾಡ್ಸ್ಬಿಡ್ತೀನಿ. ಸರ್ ನಮಸ್ಕಾರ,
ನಮಸ್ಕಾರ ಸರ್,
ಆರಾಮಿದ್ದೀರಾ
ಆರಾಮಿದ್ದೀರಿ ಸರ್?
ಸರ್? ಈಗ ramesh sharma ಅವರು ಯಾವ ರೀತಿ ನಿಮಗೆ ಸಹಾಯ ಮಾಡಿದ್ರು, ಅವ್ರು ಕೊಟ್ಟಿರೋ ಪರಿಹಾರ ಯಾವ ಥರ ನಿಮಗೆ ಹೆಲ್ಪ್ ಆಯಿತು ಸರ್?
ಸರ್ ನಾನು ಮೊದಲು ನಿಮ್ಮ ಯೂಟ್ಯೂಬ್ ಇಂದಲೇ ನೋಡಿದ್ ನಾನು. ಫಸ್ಟ್ ನಿಮ್ಗೆ thanks ಹೇಳ್ಬೇಕು ನಾನು.
Okay, thanks sir. ಹಾಂ,
ಆ ನಿಮ್ಮ ಇದರಿಂದ ನೋಡ್ಬಿಟ್ಟು ಫಸ್ಟ್ ನಾನು ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಟ್ಟೆ ಸರ್ ನಿಮಗೆ.
ಹೌದಾ? Okay okay.
ನಾನು ಸುಮಾರು ಜನ ಹತ್ರ ಹೋಗಿದ್ದೆ, ಬಟ್ ಏನು ಪರಿಹಾರ, ಸುಮ್ಮನೆ ದುಡ್ಡು ಖರ್ಚಾಗಿತ್ತು ಬಿಟ್ರೆ ಏನು ಪರಿಹಾರ ಏನು ಸಿಕ್ಕಿರಲಿಲ್ಲ.
ಹ್ಞೂ ಹ್ಞೂ
ಇವರು ಮೊಬೈಲ್ ನಂಬರ್ ಒಂದು ಚೇಂಜ್ ಮಾಡಿದೆ ನಂದು.
ಹಾಂ
ನಂದು ಚೇಂಜ್ ಮಾಡಿದ್ಮೇಲೆ ನಮ್ಮ ಮನೆಯವ್ರದ್ದು ಪೂರ್ತಿ ಟೋಟಲ್ ಆಗಿ ಎಲ್ಲ ಚೇಂಜ್ ಮಾಡಿದೆ.
ಹ್ಞೂ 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 ಹ್ಞೂ
ಪಂಚಾಯತಿ ಎಲೆಕ್ಷನ್ ನಿಂತ್ಕೊಂಡ್ರೆ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಸೀಟ್ ಬಂತು.
ಓಕೆ, ಸೂಪರ್. ಹ್ಞೂ
ಎರಡನೇದು ಡೈರಿ ಎಲೆಕ್ಷನ್ ಆಯ್ತು.
ಹ್ಞೂ ಹ್ಞೂ
ನೋಡಪ್ಪ, ಪಂಚಾಯತಿ ಎಲೆಕ್ಷನ್ ಎಲ್ಲ ನೀವೇ ಗೆದ್ದಿದ್ದೀರಿ, ಡೈರಿ ಯಾರನ್ನ ಬಿಟ್ಕೊಡ್ಬೇಕು ಅಂತೇಳಿ ಎಲ್ಲ ಊರಲ್ಲಿ ಎಲ್ಲ ಮಾತಾಡಿದ್ರು.
ಹ್ಞೂ ಹ್ಞೂ
ಯಾರೋ ನಿಮ್ಮಂತವ್ರು ಸೆಂಟ್ರಲ್ ಬಂದು ಇಲ್ಲ ಚೀಟಿ ಹಾಕ್ರಿ ನೀವು, ಯಾರಿಗೆ ಬಂದ್ರೆ ಅವ್ರ ಹಬ್ಬ ಆಗ್ಲಿ ಅಂತಂದ್ರು.
ಹ್ಞೂ
ಚೀಟಿ ಹಾಕಿದ್ರು, ಚೀಟಿಯಲ್ಲಿ ನನಗೆ ಬಂತು ಅದನ್ನು.
ಓಕೆ, ಅದು ಕೂಡ ಲಕ್ಕಿ.
ಆ ಅದು ನಾನು ಹೇಳಿದ್ದೆ ಇವ್ರು ಸರ್ಗೆ ಹೇಳಿದ್ದೆ, ಸರ್ ಈ ತರ ಹಿಂಗೆ ಮಾತಾಡ್ತಾವ್ರೆ ಸರ್ ಅಂತಂದೆ.
ಓಕೆ. ಹ್ಞೂ
ಬಟ್ ಇಲ್ಲ ಮಾ ಚಾಲೆಂಜ್ ಮಾಡು ನಿಂದೆ ಆಗ್ತದೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆಮೇಲೆ vastu kit ಒಂದು ಕೊಟ್ರು ಸರ್. ಆ vastu kit ಬಂದ್ಮೇಲೆ ಚೆನ್ನಾಗಿ ಕೆಲಸ ಆಯ್ತು ನಮ್ಗೆ ಪೂರ್ತಿ.
ಹ್ಞೂ
ಒಂದ್ ಸ್ವಲ್ಪ ಅಡೆ ಕಡೆ ಇದ್ದವೆಲ್ಲ ನಿವಾರಣೆ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಮೂರನೇದು ದೇವಸ್ಥಾನದ ಪೂಜೆಗಳು ಹೇಳಿದ್ರು ಅವರು.
ಓಕೆ.
ಇನ್ನ ಪೂಜೆಗಳು ಸರ್ ಒಂದ್ ಸ್ವಲ್ಪ ಮಾಡಿದಿರಿ, ಬಟ್ ಇನ್ನೂ ಅದು ಕಂಪ್ಲೀಟ್ ಆಗಿಲ್ಲ.
ಹಾಂ ಹ್ಞೂ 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 ಹ್ಞೂ
ಮಕ್ಕಳ ವಿದ್ಯಾಭ್ಯಾಸನೂ ಕಂಪ್ಲೀಟ್ ಆಯ್ತು, ಪ್ಲೇಸ್ಮೆಂಟ್ ಆಯ್ತು ಇಬ್ಬರಿಗೂ.
ಹ್ಞೂ ಹ್ಞೂ
ಎಲ್ಲ ಚೆನ್ನಾಗಿ ನಡೀತಿದೆ ಸರ್. ಅವ್ರು ಕೊಟ್ಟ ಮೇಲೆ ಅವ್ರು ಏನೇನು ಹೇಳೋರೆ ಅಷ್ಟು ನಾವು ಫಾಲೋ ಮಾಡ್ತಾ ಇದ್ವಿ, ಬಿಡದಿರ ಫಾಲೋ ಮಾಡ್ತಾ ಇದ್ವಿ.
Super super.
ನಾವು ಹೊಸಕೋಟೆ ತಾಲೂಕೇರಿ ನಾವು ನಿಮ್ಗೆಲ್ಲ ನೋಡಿರೋದೇ ನಾನು.
ಓಕೆ. <laughs> ಹ್ಞೂ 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 ಹ್ಞೂ
ಆ ಹಂಗಾಗಿ ನಿಮ್ದು ಚಾನಲ್ ನೋಡಿ
ಹ್ಞೂ
ಸಂತೋಷ ಸರ್. ನಿಮಗ್ ತುಂಬಾ ತುಂಬಾ ನಿಮಗ್ thanks channel ಕಡೆಯಿಂದ.
ಹ್ಞೂ ಹ್ಞೂ.
ಯಾಕಂದ್ರೆ ನಿಮ್ಮನಿಂದ ಅವ್ರು ನಾವು ಪರಿಚಯ ಆಗಿರೋದು, ಬಟ್ ಅವ್ರ ಮುಖಾಮುಖಿ ನಾವೇನ್ ಪರಿಚಯ ಆಗಿಲ್ಲ, ನಾವು ನೋಡೇ ಇಲ್ಲ ಅವ್ರನ್ನ.
ಫೋನಲ್ಲಿ ಫೋನಲ್ಲಿ ನೀವು ಮಾತಾಡಿದ್ದೀರಾ?
ಫೋನಲ್ಲಿ ಮಾತಾಡೋದು, ಫೋನಲ್ಲಿ ಅವ್ರು ಏನ್ ಹೇಳೋರೆ ಅದನ್ನ ನಾವು ರೆಮಿಡಿ ಮಾಡ್ಕೊಂಡಿರೋದು ಅಷ್ಟೇನೆ. ಆಮೇಲೆ ಒಂದೆರಡು ಗಿಡಗಳು ಹೇಳಿದ್ರು ಸರ್, ತಂದು ಇಡು ಅಂತ ಹೇಳ್ಬಿಟ್ಟು, ಹತ್ತಿ ಗಿಡ, ಅರಳಿ ಗಿಡ, ಅವು ಇಟ್ಟ ಮೇಲೆ ಗ್ರೋತ್ ಚೆನ್ನಾಗ್ ಆಗ್ತಾ ಇತ್ತು ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ,
ಈಗ
ಎಲ್ಲಿಟ್ಟಿದ್ದೀರಾ ಗಿಡಗಳನ್ನ?
ಮನೆ ಮುಂದ್ಗಡೆನೆ ಇಟ್ಟಿದೀನಿ. ಅವ್ರು ಹುಣ್ಣಿಮೆ ಒಂದು ಟೈಮ್ ಕೊಟ್ರು, ಆ ಟೈಮಲ್ಲೇನೆ ಇದು ಮಾಡಿದ್ರೆ ಅವರೆಲ್ಲ ಕೊಟ್ಟ ಮೇಲೆ ಸುಮಾರು ಒಂದ್ ಎರಡು ಎಕರೆ ಖರೀದಿ ಮಾಡಿದೆ ಸರ್ ನಮ್ಮೂರ ಹತ್ರ ಜಮೀನ್ ನಾನು.
ಓಕೆ. ಹ್ಞೂ. Super sir, ಒಳ್ಳೆಯ development ಲೈಫಲ್ಲಿ ಆಗೈತೆ.
ಹ್ಮ್ ಹ್ಮ್ ಅವ್ರು ಕೊಟ್ಟಿರೋ ಡೇಟಿನಲ್ಲೇ ರಿಜಿಸ್ಟ್ರೇಷನ್ ಮಾಡಿರೋದು.
ಹ್ಞೂ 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 ಹ್ಞೂ
ಆ ಟೈಮಿಂಗ್ಸ್ ಕೊಡ್ತಾರೆ, ಆ ಟೈಮಿಂಗ್ಸ್ ಅಲ್ಲಿ
ಹ್ಞೂ ಹ್ಞೂ ಹ್ಞೂ. ಸೊ ಎಷ್ಟು ದಿನಗಳಲ್ಲಿ ನಿಮಗೆ ಈ ಬದಲಾವಣೆ ಆಗಿದ್ದು ಅವರು ಪರಿಹಾರ ಕೊಟ್ಟಾದ್ಮೇಲೆ?
ಸರ್. ನಾ ಸರ್ ನಮಗ್ ಮೊಬೈಲ್ ನಂಬರ್ ಕೊಡ್ತಾನೆ ಇಮಿಡಿಯೇಟ್ ಆಗಿ ಒಂದ್ ತಿಂಗಳು ಒಂದೂವರೆ ತಿಂಗಳಕ್ಕ ಒಂದ್ ಸ್ವಲ್ಪ ಅಡೆ ಕಡೆಯಲ್ಲಿ ಇದ್ದವೆಲ್ಲ ಬ್ಯಾಲೆನ್ಸ್ ಬರ್ಬೇಕಾದವೆಲ್ಲ ಒಂದ್ ಸ್ವಲ್ಪ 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 ಬರಕ್ ಹಿಡಿದ್ವು.
ಹ್ಞೂ
ಸುಮಾರು ಒಂದು ಒಂದೂವರೆ ಕೋಟಿ ಅಂತ ಅಷ್ಟು ದುಡ್ಡೆಲ್ಲ ಸ್ಟಕ್ ಆಗ್ಬಿಟ್ಟಿತ್ತು ಸುಮಾರು ದಿನದಿಂದ ಅದು.
ಹ್ಞೂ ಹ್ಞೂ ಹ್ಞೂ
ಇವರೆಲ್ಲ ಪರಿಹಾರ ಕೊಟ್ಮೇಲೆ ಆಟೋಮೆಟಿಕ್ ಆಗಿ ಬಂದ್ಬಿಟ್ಟು ಸರ್. ಆ ಹೆಣ್ಮಕ್ಳದ್ದು ಒಂದ್ ಸ್ವಲ್ಪ ತಾಪತ್ರ ಇತ್ತು ನಮ್ದು, ನಮ್ಮ ಅತ್ತೆಗಳದು.
ಹ್ಞೂ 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 ಹ್ಞೂ.
ಇವ್ರು ಪರಿಹಾರ ಕೊಟ್ಮೇಲೆ ಅದೆಲ್ಲ ಕೋರ್ಟಲ್ಲಿ ಡಿಸೈಡ್ ಆಗಿ ನಮ್ದು ಏನ್ ಬರ್ಬೇಕಾಗಿತ್ತು ಎಲ್ಲ ಪೂರ್ತಿ ಅಮೌಂಟ್ ಎಲ್ಲ ಸೆಟಲ್ಮೆಂಟ್ ಆಗಿಬಿಟ್ಟು
ಎಲ್ಲ ತಲೆನೋವು ಕ್ಲಿಯರ್ ಆಗಿದೆ.
ಎಲ್ಲ ಕ್ಲಿಯರ್ ಆಯ್ತು. ಅದೇನು ತಲೆನೋವು ಏನಿಲ್ಲ, ಆರಾಮಾಗಿದ್ದೀರಿ ಮನೆಯಲ್ಲಿ, ಏನಿಲ್ಲ.
ಹ್ಞೂ
ಫಸ್ಟ್ ನಾವು ಫೋನ್ ಮಾಡ್ಬೇಕಾದ್ರೆ ಅದಕ್ಕೆ ಸರ್ ನಾನು ಆರಕ್ಕೆ ಎಕ್ಕಿಲ್ಲ, ಮೂರಕ್ಕೆ ಇಳ್ದಿಲ್ಲ, ಇದೇ ಒಂದು ಸೆಂಟ್ರಲ್ ಇದ್ದೀನಿ, ಏನಾದ್ರು ಪರಿಹಾರ ಕೊಡ್ಬೇಕು ಸರ್ ನೀವು ಅಂತಂದ್ರೆ.
ಹ್ಞೂ ಹ್ಞೂ ಹ್ಞೂ
ಆ ಬಟ್ ಅವ್ರು ನಾನು ಕೊಡೋ ಪರಿಹಾರ ಮಾಡಪ್ಪ ನೀನು ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ನಾನು ಡೈರೆಕ್ಟ್ ಆಗಿ ಸಿಕ್ಕಲ್ಲ, ಫೋನಲ್ಲೇ ನಾನು ಕಾಂಟ್ಯಾಕ್ಟು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ.
ನಂದು ಹೋಗಿ ಕೆಲಸ ಎಲ್ಲ ಆಯ್ತು ಸರ್, ಏನು ತೊಂದರೆ ಇಲ್ಲ.
ಸೂಪರ್, ತುಂಬ ಒಳ್ಳೇದಾಯ್ತು. ಮತ್ತು ನೀವು ಪರಿಹಾರ ಪಡೆದು ಇಷ್ಟೊಂದೆಲ್ಲ ಚೇಂಜಸ್ ಆಗಿದೆ ಲೈಫಲ್ಲಿ, ಇನ್ನೂ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ ಲೈಫಲ್ಲಿ ನಿಮ್ಮದು.
ಹಾಗೆ
ಒಳ್ಳೇದಾಗಲಿ ಸರ್.
ಖಂಡಿತ ಆಗ್ತದೆ sir. Thank you sir, thank you.
Okay okay, ನಮಸ್ಕಾರ ಸರ್.
ಆಮೇಲೆ ಸರ್ ಹೇಳ್ಬಿಡಿ ಸರ್, ಅವ್ರಿಗೂ ತುಂಬಾ thanks ಅವ್ರಿಗೆ, ramesh sharma ಅವರಿಗೆ.
ಓಕೆ, ಹಾಂ ಸರ್, ಓಕೆ ಸರ್, ನಮಸ್ಕಾರ.
ಓಕೆ, thank you sir. ಆಯ್ತು.
ಸೊ ಅವರು ಹೇಳಿದ್ರು ನೀವು ಒಂದು ಕಿಟ್ ಕೊಟ್ಟ ಮೇಲೆ ತುಂಬ ಸ್ಟ್ರಾಂಗ್, ಮೊಬೈಲ್ ನಂಬರ್ ಚೇಂಜ್ ಆಗಿದ ತಕ್ಷಣವೇ ಚೇಂಜಸ್ ಆಯಿತು. ಆಮೇಲೆ ಕಿಟ್ ಕೊಟ್ರಿ ಅಂತ, ಏನಕ್ಕೋಸ್ಕರ ಈ ಕಿಟ್ ಕೊಟ್ಟಿದ್ದು? ಅವ್ರಿಗೆ ಅವಶ್ಯಕತೆ ಇತ್ತಾ ಈ ಕಿಟ್ಟು?
ಸರ್ ಆ್ಯಕ್ಚುಲಿ ಅವರು ಸರ್ ಮೊದಲೇ ಹೇಳ್ದಂಗೆ ತುಂಬ ಕಡೆ ಪರಿಹಾರ ತೊಗೊಂಡಿದ್ರಂತೆ ನನಗೆ ಹೇಳಿದರು.
ಹ್ಞೂ ಹ್ಞೂ
ಬಟ್ ನಾನು ಹೇಳೋದನ್ನು ಪರಿಹಾರ ಮಾಡ್ಕೊಳ್ಳಿ ಅಂದೆ.
ಹ್ಞೂ
ನಾನೇನು ಹೇಳ್ತೀನಿ ಅಂದರೆ ಸರ್, ನಮ್ಮ ವೀಕ್ಷಕರಿಗೆ ತುಂಬ ಜನ ವೀಕ್ಷಕರು ಮೊದಲನೇದಾಗಿ ನಿಮ್ಮನ್ನು ನೋಡಬೇಕು, ನಿಮ್ಮ ಹತ್ರ ಬರಬೇಕು, ಡೈರೆಕ್ಟಾಗಿ ಬಂದು ಮಾತಾಡ್ತೀವಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಜ್ಞಾನಕ್ಕೆ ಯಾರು ಹತ್ರ ಬರೋದೇನು ಬೇಕಾಗಿಲ್ಲ ಸರ್. ಅವ್ರು ಏನೇ ಸಮಸ್ಯೆ ಇರಲಿ, ನೂರು ಥರ ಸಮಸ್ಯೆ ಇರಲಿ ಸರ್, ನಾನು ನನ್ನ ಹತ್ರ ಏನು ಬರೋದೇನು ಬೇಕಾಗಿಲ್ಲ.
ಹ್ಞೂ
ಯಾಕೆ ಯಾಕೆ ಬರೋದು ಬೇಡ ಅನ್ನೋದಂದರೆ ನನಗೊಂದು ಸ್ವಲ್ಪ ಕೆಲಸ ಜಾಸ್ತಿ. ನನ್ನ ಜ್ಞಾನಕ್ಕೆ ಅವ್ರೇನು ಬರೋದೇ ಬೇಡ, ನನಗೆ ಒಂದು ಸೆಲ್ಫಿ ಫೋಟೋ ಕಳಿಸ್ಕೊಟ್ರೆ ಸಾಕು, ಅವ್ರ ಪ್ರಾಬ್ಲಮ್ ಏನೇ ಇದ್ರೂ ಬರೆದು ಕಳಿಸ್ತೀನಿ.
ಹ್ಞೂ ಹ್ಞೂ
ಒಂದು ಎರಡನೇದು, ಏನೇ ಸಮಸ್ಯೆ ಇದ್ರೂ ನಾನು ಪೂಜೆ ಪುನಸ್ಕಾರಗಳಿಂದ ಮಾಡಿ ಅವ್ರಿಗೆ ಏನು ಕಳಿಸ್ಕೊಡ್ಬೇಕು ಅದನ್ನು ಕಳಿಸ್ಕೊಡ್ತೀನಿ.
ಹ್ಞೂ
ತುಂಬ ಕ್ರಿಟಿಕಲ್ ಇದ್ರೂ ನಾನು ಇವತ್ತರೆಗೂ ನಾನು ನೈಂಟಿ ನೈನ್ ಪರ್ಸೆಂಟ್ ಯಾರೂ ನನ್ನ ಆಫೀಸ್ ಹತ್ರ ನಾನು ಯಾರನ್ನೂ ಕರೆದಿಲ್ಲ. ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಹಾಗೆ ಪರಿಹಾರ ಕೊಟ್ಟಿರೋದು.
ಹ್ಞೂ ಹ್ಞೂ
ಇವ್ರೇನು ತುಂಬ ದೂರನೂ ಇಲ್ಲ, ಬರೀ ಹತ್ತು ಕಿಲೋಮೀಟ್ರ್ ದೂರದಲ್ಲಿದ್ದಾರೆ ಸರ್.
ಹ್ಞೂ
ನಾವು ಎಷ್ಟೋ ಸತಿ ಬರ ಬಲ್ವಂತ ಮಾಡಿದ್ರು, ಸರ್ ನಾನು ನಿಮ್ಮನ್ನು ನೋಡಬೇಕು, ಮಾತಾಡಿಸ್ಬೇಕು, ನಿಮ್ಮ ಹತ್ರ ಆಶೀರ್ವಾದ ಸರ್, ಫಸ್ಟ್ ಒಳ್ಳೇದಾಗಲಿ, ನೀವು ಫೋನ್ ಮಾಡಿದ್ದೀರಾ, ನನ್ನನ್ನು ನಂಬಿ ಒಂದು ಫೋನ್ ಮಾಡಿದ್ಮೇಲೆ ನಿಮ್ಗೆ ಒಳ್ಳೇದಾಗಬೇಕು, ಆಮೇಲೆ ಸಿಗೋಣ.
ಹ್ಞೂ ಹ್ಞೂ
ಇಲ್ಲಿಂದ ಹೋಗೋದಕ್ಕೆ ಹತ್ತು ಕಿಲೋಮೀಟ್ರ್ ಅಷ್ಟೇ ಸರ್ ನಮ್ಮ ಮನೆಯಿಂದ ಅವರು ಇರೋದು.
ಹೌದು.
ಆದ್ರೂ ಅವರು ಎ ಟು ಝೆಡ್ ಅವ್ರ ಮನೆಯಲ್ಲಿ ಫಸ್ಟ್ ಇವ್ರು ಪರಿಹಾರ ತೊಗೊಂಡ್ರು.
ಹ್ಞೂ
ಮನೆಯಿಂದ ಹಿಡಿದು ಅವ್ರ ಹೆಣ್ಮಕ್ಳು ಮಕ್ಳುಗಳಿಬ್ರು ಇದ್ದಾರೆ ಅವರು, ಮತ್ತು ಮನೆಯಲ್ಲಿ ಟೋಟಲಿ ಫುಲ್ ಫ್ಯಾಮಿಲಿಗೆ ಅವರು ಜ ನನ್ನ ಹತ್ರ ಜ್ಯೋತಿಷ್ಯ ಜಾತಕ ಎಲ್ಲ ಕೇಳಿ ಫುಲ್ ಪರಿಹಾರ ಕೊಟ್ಟು ಅವ್ರಿಗೆ ಪ್ರ ಪರಿಪೂರ್ಣವಾಗಿ ನಾನು ಈ ನಾನು ಅವ್ರು ಏನೇ ಕೆಲಸ ಮಾಡಿದ್ರು ನನ್ನನ್ನು ಕೇಳ್ದಿರ ಮಾಡೋದಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಎಲೆಕ್ಷನಿಗೆ ನಿಲ್ತಾ ಇದ್ದೀನಿ ಸರ್ ಅಂದರು.
ಹ್ಞೂ
ಅವ್ರಿಗೆ ಎಲೆಕ್ಷನ್ ನಿಲ್ಲೋದಕ್ಕೆ ಒಂದು ಒಳ್ಳೆ ಪರಿಹಾರ ತಿಳಿಸ್ಕೊಟ್ಟೆ, ಅದನ್ನು ಮಾಡಿದ್ರು, ಎಲೆಕ್ಷನಲ್ಲಿ ಗೆದ್ದರು.
ಹ್ಞೂ ಹ್ಞೂ
ಮತ್ತು ಇದು ಹಾಲಿನ ಡೈರಿದು ಒಂದು ಬರ್ತಾ ಇದೆ, ಅಧ್ಯಕ್ಷ ಸ್ಥಾನ ನನಗೆ ಬೇಕು, ನೀವೇನಾದರೂ ಮಾಡಬೇಕು ಅಂದರು. ನೀವು ಹೋಗಿ ತಲೆ ಕೆಡ್ಸ್ಕೊಬೇಡಿ, ಆಗುತ್ತೆ, ನಾನು ಹೇಳಿದ್ದೀನಿ ಮಾಡೋಗಿ ಅಂತ ಪರಿಹಾರ ಕೊಟ್ಟೆ.
ಹ್ಞೂ ಹ್ಞೂ
ಅದು ಅವ್ರಿಗೆ ಸಿಕ್ತು. ಮತ್ತು ಸಾಲಗಳಲ್ಲಿ ಸಿಕ್ಕಾಕೊಂಡಿದ್ರು, ತುಂಬ ಸಕ್ ತುಂಬ ಸಂಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ರು. ನಮ್ಮ ಹತ್ರ ಪರಿಚಯ ಆಗೋಕ್ಕಿಂತ ಮುಂಚೆ, ನಮಗೆ ಕಾಲ್ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಂದು ಸರ್, ಅವ್ರ ಮನೇಲಿ ಒಂದು ಸಣ್ಣ ಮಗು ಹುಟ್ಟಿದ್ರು ನನ್ನನ್ನು ಕೇಳಿದ್ರೆ ಏನು ಕೆಲಸ ಮಾಡಲ್ಲ ಅವರು.
ಹ್ಞೂ
ಯಾವುದೇ business ಇರಲಿ, ಒಂದು ಹೋಟೆಲ್ ಏನೋ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿ ಸರ್ ಅಂತ ಹೇಳಿದೆ.
ಹ್ಞೂ
ಇವತ್ತು ನಿಮ್ಮ ಕಣ್ಣು ಮುಂದೆನೇ ಅವ್ರು ಹೇಳಿದ್ದಾರೆ ರಿಸಲ್ಟು.
ಹೌದು ಹೌದು.
ನಾನು ಏ ಆಮೇಲೆ ಒಂದು vastu kit, ನಮ್ಮದು vastu kit ನೂರ ಎಂಟು ಐಟಮ್ದು ಗಿಡಮೂಲಿಕೆಗಳಿಂದ ಮಾಡಿರೋದು vastu kit, ಅದನ್ನು ತಗೊಳ್ಳಿ ಸರ್ ಒಳ್ಳೇದಾಗುತ್ತೆ ಮನೆಗೆ ಅಂತ ಹೇಳಿದ್ವಿ.
ಹ್ಞೂ
ಮತ್ತು ಹದಿನಾಲ್ಕು ಐಟಮ್ದು ನೆಗೆಟಿವ್ ಕಿಟ್ಟು ಅದನ್ನು ಕೊಟ್ವಿ.
ಹ್ಞೂ ಹ್ಞೂ
ಅದು ಕೊಡಬೇಕಾದ್ರೆ ನಾವು ಸುಮ್ಮನೆ ಯಾರಿಗೂ ಕಣ್ಮುಚ್ಕೊಂಡು ಕೊಡಲ್ಲ, ಅವ್ರದ್ದು ಫೋಟೋ ಬೇಕೇ ಆಗುತ್ತೆ.
ಹ್ಞೂ
ಮನೆ ಅದು ಯಾರು ಖರೀದಿ ಮಾಡ್ತಾರೋ ಅವ್ರದ್ದು ಫೋಟೋ ಬೇಕು, ಇಲ್ಲ ಅವ್ರದ್ದು ಅಥವಾ ಅವ್ರ ಮಿಸ್ಸಸ್ದು ಅಥವಾ ತಂದೆ ತಾಯಿದೋ ಇಲ್ಲ ಅವ್ರದ್ದು ತೊಗೊಂಡ್ಬಿಟ್ಟು ನಾವು ಅದಕ್ಕೆ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ
ಅವ್ರ ಫೋಟೋಗಳಿಗೆ ಅದನ್ನು ಒಂದು ತಾಯ್ತ ಬರಿತೀವಿ, ತಾಯ್ತ ಬರೆದು ಪೂಜೆ ಮಾಡಿ ಆ ವಾಸ್ತು ಕಿಟ್ಟೊಳಗಡೆ ಇಟ್ಟು ಕಳಿಸ್ತೀವಿ.
ಹ್ಞೂ ಹ್ಞೂ
ಅದು ಕಟ್ಕೊಳ್ಳೋಂಗೇನಿಲ್ಲ, ಅದ್ರ ಪಾಡ್ಗೆ ಅದನ್ನು ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಈಗ ನೋಡಿ ಎಲ್ಲರೂ ಐಟಮ್ ಕೊಡ್ತಾರೆ, ಅದು ಸುಮ್ಮನೆ ಏನೋ ತರಕಾರಿ ಥರ ತೊಗೊಂಬಂದು ಒಂದು ಲಾಟ್ ಕಟ್ಕೊಂಡು ಕೇಳಿ ಕೇಳ್ದವ್ರಿಗೆಲ್ಲ ಹಂಚ್ಬಿಟ್ರೆ ಅದೇನು ಒಳ್ಳೇದಾಗಲ್ಲ. ಅದಕ್ಕೆ ಯಾಕೆ vastu kit ನಾವು ಕೊಟ್ಟಿದ್ದು ಒಳ್ಳೇದಾಗುತ್ತೆ ಅಂತಂದರೆ, ನಾವು ಅದಕ್ಕೆ ಪ ಪರಿಪೂರ್ಣವಾಗಿ ನಾವು ಅವ್ರದ್ದು ಫೋಟೋ ತೊಗೊಂಡು ಅವ್ರ ಹೆಸರು ತೊಗೊಂಡು ನಾವು ಅದಕ್ಕೆ ಪೂಜೆ ಮಾಡಿ ಇಲ್ಲಿ ಸಿದ್ಧಿಗಿಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಸಿದ್ಧಿ ಮಾಡಿ ಅದನ್ನು ಶುದ್ಧಿ ಮಾಡಿನೇ ಕಳಿಸ್ಬೇಕು.
ಹ್ಞೂ ಹ್ಞೂ
ಆವಾಗಲೇ ಅದು ಅವ್ರ ಮನೆಗೆ ಹೋಗಿದ ತಕ್ಷಣ ಒಳ್ಳೇದಾಗೋದು. ತುಂಬ ಜನ ನಮ್ಮ ವೀಕ್ಷಕರು ಅದ್ರ ಬಗ್ಗೆ ಮಾತಾಡಿದ್ದಾರೆ ರಿವ್ಯೂ ಕಾಲ್ಸಲ್ಲಿ, ನಮ್ಗೆ ಒಳ್ಳೇದಾಗಿದೆ ಮನೆಗೆ ಬಂದಮೇಲೆ ಅಂತ ಸಾರು ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಇಲ್ಲೇ ಹೊಸಕೋಟೆ ಕ್ಷೇತ್ರದಲ್ಲೇ ಇರೋದು.
ಸೊ ಈಗ ಅವ್ರಿಗೆ vastu kit ಅನ್ನೋದು ಅವರು ಅಂದರೆ ಈ ಒಂದು development ಗೋಸ್ಕರ ನೀವು ಸಜೆಷನ್ ಮಾಡಿದ್ದ, ಇಲ್ಲ ಅವ್ರ ಮನೆಯಲ್ಲಿರೋ ಸಮಸ್ಯೆಗಳಿಗೋಸ್ಕರ ಇದು ಬೇಕು ಅಂತ ಅನಿಸುತ್ತಾ?
ಸರ್, vastu kit ಬಂದ್ಬಿಟ್ಟು ಆಲ್ ಇನ್ ಒನ್ಗೆ ಆಗೋದಿಲ್ಲ ಸರ್.
ಹ್ಞೂ
ಪ್ರಪಂಚಕ್ಕೆಲ್ಲಾನು ನಾವು ಒಂದೇ ಒಂದು ಮಾತ್ರೆ ಕೊಟ್ಬಿಟ್ಟು ಒಂದು ಪರಿಪೂರ್ಣ, ನಮ್ಮಲ್ಲಿ ಎಷ್ಟೋ ಕಾಯಿಲೆಗಳಿರುತ್ತೆ ಮನುಷ್ಯನಿಗೆ, ಒಂದು ಮಾತ್ರೆ ಕೊಟ್ಬಿಟ್ಟು ನನಗೆ ಎಲ್ಲ ವಾಸಿ ಮಾಡಿಕೊಡಿ ಅಂದರೆ ಆಗೋದಿಲ್ಲ.
ಹ್ಞೂ
ಮನೆಯಲ್ಲಿ ವಾಸ್ತು ದೋಷ, ಹಣಕಾಸಿನ ಅಭಿವೃದ್ಧಿ, ಮನೆಯಲ್ಲಿ ಏನಾದರೂ ಜಗಳಗಳು, ಕಿರಿಕಿರಿ, ಆರೋಗ್ಯ ಸಮಸ್ಯೆಗಳಿದ್ರೆ ನಿಧಾನಗತಿಯಲ್ಲಿ, ಅಂದರೆ ಸ್ವಲ್ಪ ಮನೆಗೆ ಹೋಗಿದ ತಕ್ಷಣ ವಾತಾವರಣ ಎಲ್ಲ ಸೆಟ್ ಆಗಿಬಿಡುತ್ತೆ.
ಹ್ಞೂ
vastu kit ಅಂತ ನಾವು ಹೆಸರೇ ಇಟ್ಟಿದ್ದೀವಿ, ಅದು ವಾಸ್ತು ದೋಷಕ್ಕೋಸ್ಕರನೇ ಒಳ್ಳೇದಾಗುತ್ತೆ.
ಹ್ಞೂ
ಹಣಕಾಸಿನ ಅಭಿವೃದ್ಧಿ, ವಾಸ್ತು ದೋಷ, ಮನೆಯಲ್ಲಿ ಜಗಳಗಳು, ಸರಿಯಾಗಿ ನಿದ್ದೆ ಬರ್ದಿರೋ ಇರೋದು, ಕಿರಿಕಿರಿ ಇದ್ದರೆ ಇಂಥದಕ್ಕೆಲ್ಲ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ
ಅದನ್ನು ನಾನು ಅವ್ರಿಗೆ ಸಜೆಸ್ಟ್ ಮಾಡಿದೆ, ಅದನ್ನು ತಗೊಂಡ್ರು. ಅದಾದಮೇಲೆ ಇನ್ನೊಂದು ನಾವು ಏನು ಕೊಟ್ವಿ ಅಂದರೆ ಅವ್ರಿಗೆ ಒಂದು ಪವರ್ಫುಲ್ ಹಣಕಾಸಿನ abivruddi tayata ಅಂತ ಒಂದು ಮಾಡ್ಕೊಡ್ತೀನಿ, ಮತ್ತು ಅಂಜನ ಒಂದು ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಅದನ್ನು ನಾನು ಅವ್ರಿಗೆ ಸಜೆಸ್ಟ್ ಮಾಡಿದೆ, ತಗೊಳ್ಳಿ ಸರ್ ಇದು ಅಂತ.
ಏನಕ್ಕೆ ಇವು ಅಂಜನಾ ಆಗ್ಬೋದು ತಾಯ್ತಾ
ಇದು ಬಂದ್ಬಿಟ್ಟು ಈ ಅಂಜನಾ ಬಂದ್ಬಿಟ್ಟು ಅದು ಎಲ್ಲೇ ಹೋದ್ರೂ ಜನ ಆಕರ್ಷಣೆ.
ಹ್ಞೂ
ನಾವು ಯಾವುದೇ ಕೆಲಸಕ್ಕೆ ಈಗ ಪವರ್ಫುಲ್ ಹಣಕಾಸಿನ abivruddi tayata ಯಾಕೆ ಕೊಡ್ತೀವಿ ಅಂದರೆ, ಈ ಥರ ದೊಡ್ಡ ದೊಡ್ಡ ವ್ಯಕ್ತಿ, ಈಗ ಅವರು ಊರಿಗೆ ಈಗ ಚೇರ್ಮನ್ ಆಗಿರ್ಬೋದು, ಒಂದು ಕೌನ್ಸಿಲರ್ ಆಗಿರ್ಬೋದು, ಎಲೆಕ್ಷನಲ್ಲಿ ಗೆದ್ದಿದ್ಮೇಲೆ ಅವ್ರು ಊರಿಗೆ ದೊಡ್ಡವರು.
ಹ್ಞೂ ಹ್ಞೂ ಹ್ಞೂ
ಹಂಗಂತ ದೊಡ್ಡವ್ರಿಗೆ ಕೊಡ್ತೀವಿ ಅಂತಲ್ಲ, ಇದು ಪ ಪ್ರತಿಯೊಬ್ಬರಿಗೂ ಕೊಡ್ತೀವಿ.
ಹ್ಞೂ
ಯಾಕೆ ಅಂತಂದರೆ ಇದು ಇವಾಗ ನಾವು ಯಾವುದೇ ಒಂದು business ಗೆ ಕೈ ಹಾಕಿದ್ರು, ಎಲ್ಲೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು sucsess ಆಗಬೇಕು.
ಹ್ಞೂ
ಯಾವುದೋ ಹಣ ಸ್ಟ್ರಕ್ ಆಗಿದೆಯಾ ಅದು ಬರ್ತಾ ಇರುತ್ತೆ, ಯಾವುದೋ ಒಂದು ರಿಯಲ್ ಎಸ್ಟೇಟ್ಗೆ ಕೈ ಹಾಕಿದ್ವು ಅದಕ್ಕೆ ಹಣ ಬರುತ್ತೆ, ಯಾವುದೋ ಒಂದು business ಗೆ ಕೈ ಹಾಕಿದ್ವಿ, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಈ ಪವರ್ಫುಲ್ ಹಣಕಾಸಿನ abivruddi tayata ಇದೆಯಲ್ಲ, ಅದು ತುಂಬ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ಇದು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕ.
ಹ್ಞೂ
ನಾವು ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆಲ್ಲ ಕೊಟ್ಟು ನೋಡಿದ್ದೀವಿ, ತುಂಬ ರಾಜಕಾರಣಿಗಳಿಗೆಲ್ಲ ಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ
ಐದು ವರ್ಷ ಹತ್ತು ವರ್ಷ ನಿಂತೋಗಿರೋ ಕೆಲಸಗಳೆಲ್ಲ ಸ್ಟಾರ್ಟ್ ಆಗಿದ್ದಾವೆ.
ಹ್ಞೂ ಹ್ಞೂ
ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆಲ್ಲ ಕೊಟ್ಟಿದ್ದೀನಿ ನಾನು. ಯಾರಿಗೂ ಮತ್ತು ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಹತ್ರ ಏನೇ ಐಟಮ್ ಇದ್ದರೂ ನಾನು ಯಾರಿಗೂ ಬಲವಂತ ಮಾಡಲ್ಲ.
ಹ್ಞೂ ಹ್ಞೂ
ತಗೊಳ್ಳಿ, ಇರೋದಿದೆ ನಮ್ಮ ಹತ್ರ, ಈ ಥರದ್ದಿದೆ, ತಗೊಳ್ಳಿ ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ ವಿನಃ ಇದನ್ನು ತಗೊಳ್ಲೇಬೇಕು ಅಂತ ಯಾರಿಗೂ ಆರ್ಡ್ರ್ ಮಾಡಲ್ಲ. ಇದನ್ನು ತಗೊಳ್ಳೇ ತಗೊಳ್ಳಿ ಅಂತ ತಗೊಳ್ಳಿ, ನಮ್ಮ ಹತ್ರ ಇದೆ ಅಂತ ಹೇಳ್ತೀವಿ. ನಿಮ್ಗೆ ಇಷ್ಟ ಇದ್ದರೆ ತಗೋಬೋದು, ಇಲ್ಲಾಂದರೆ ಬೇಡ.
ಹ್ಞೂ ಸೊ ಯಾರೇ ತೊಗೊಂಡ್ರು ಅದರಿಂದ ಒಳ್ಳೆಯದೇ ಆಗುತ್ತೆ.
ಬಟ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ. ಇವ್ರಿಗೂ ಅದೇ ಥರನೇ ಮಾಡಿದ್ವಿ
ಎಷ್ಟು ವರ್ಷದವರೆಗೂ ಇದ್ರದ್ದು ಪವರ್ ಇರುತ್ತೆ?
ಸರ್. ಮನುಷ್ಯನಿಗೆ ಪ ಗ್ಯಾರಂಟಿ ಇಲ್ಲ. ಇನ್ನು ತಾಯಿ ತಗೊಡೋದಕ್ಕೆ ಅಮ್ಮಮ್ಮ ಅಂದರೆ ಅದು ಓಪನ್ ಆಗೋವರೆಗೂ ತಾಯಿ ಹೋಗಿ ಗ್ಯಾರಂಟಿ ಇರುತ್ತೆ ಸರ್.
ಹ್ಞೂ
ಅದೇನಾದರೂ ಕ್ಯಾಪ್ ಓಪನ್ ಆಯಿತು ಅಕಸ್ಮಾತ್, ಇಲ್ಲ ಎಲ್ಲೋ ಕಳ್ದು ಆಯ್ತು ಅಂದರೆ ನಾವು ಗ್ಯಾರಂಟಿ ಹೆಂಗೆ ಕೊಡೋಕ್ಕಾಗುತ್ತೆ?
ಆಗಲ್ಲ.
ಇಲ್ಲ ಅದು ಅಕಸ್ಮಾತ್ ಅದು ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ ಒಂದು ಮೂರು ವರ್ಷ ಇರ್ಬೋದು.
ಹ್ಞೂ
ಅದ್ರೊಳಗಡೆ ಐಟಮ್ಸ್ ಎಲ್ಲನೂ ನೀರು ಹೋಗ್ತೀರಾ, ನೀಟಾಗಿ ಅದನ್ನು ಇಟ್ಕೊಂಡ್ರೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಬರುತ್ತೆ.
ಹ್ಞೂ
ಯಾವತ್ತಿದ್ರು ಮನುಷ್ಯನಿಗೆ ಗ್ಯಾರಂಟಿ ಇಲ್ಲ. ಒಂದು ಕಾಯಿಲೆ ಕಸಾಲೆ ಅನ್ನೋದು ಮನುಷ್ಯನಿಗೆ ಬಂದೇ ಬರುತ್ತೆ, ಅವಾಗ ಹಾಸ್ಪಿಟ್ಲ್ಗೆ ಹೋಗಲೇಬೇಕು ಸರ್. ಎಷ್ಟೋ ಲಕ್ಷ ನಾವು ದುಡಿತೀವಿ, ಎಷ್ಟೋ ಹಣ ಕಳ್ಕೊಳ್ತೀವಿ, ಎಷ್ಟೋ ಬಿಸ್ನೆಸ್ಸಲ್ಲಿ ಲಾಸ್ ಮಾಡ್ಕೊಳ್ತೀವಿ.
ಹ್ಞೂ
ನನ್ನ ಸಜೆಷನ್ ಏನು ಅಂದರೆ, ನಮ್ಮ ವೀಕ್ಷಕರಿಗೆ ಒಂದು ಆರು ತಿಂಗಳಿಗೆ ಒಂದು ಸತಿ ಜಾತಕ ಜ್ಯೋತಿಷ್ಯ ನೋಡಿ ಚೆಕ್ ಮಾಡಿಸ್ಬೇಕು. ಒಂದು ಆರು ತಿಂಗಳಿಗೆ ಒಂದು ಸತಿ ಏನೋ ಒಂದು business ಮಾಡ್ತಾಯಿದ್ರೆ ಒಂದು ಸಜೆಷನ್ ತೊಗೊಳೋದು ಒಳ್ಳೆಯದು.
ಹ್ಞೂ ಹ್ಞೂ
ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇದೀವಾ, ಯಾವುದೋ ಒಂದು ಕೆಲ್ಸಕ್ಕೆ ಕೈ ಹಾಕ್ತಾ ಇದೀವಾ, ಏನು ಮಾಡ್ಬೇಕು? ಯಾರೋ ನಮ್ಮಂಥವ್ರು ಗೊತ್ತಿರೋರ್ನ ನಮ್ಮ ಹತ್ರನೇ ಬನ್ನಿ ಅಂತ ನಾವು ಯಾರಿಗೂ ಇದು ಮಾಡೋದಿಲ್ಲ. ಯಾರಿಗೂ ಗೊತ್ತಿರೋರ್ನ, ಅವ್ರಿಗೆ ಯಾರ ಕಡೆ ನಂಬಿಕೆ, ಅವ್ರಿಗೆ ಎಲ್ಲಿ ನಂಬಿಕೆ ಇರುತ್ತೋ ಅಲ್ಲಿ, ಇಲ್ಲ ಯಾರೋ ನಮ್ಮಂಥವ್ರನ್ನ ಕೇಳಿ ಒಂದು ಸಜೆಷನ್ ತೊಗೊಂಡು ಮುಂದುವರಿಯೋದು ತುಂಬ ಅತಿ ಅನುಕೂಲ, ತುಂಬ ಒಳ್ಳೆಯದಾಗುತ್ತೆ.
ಹ್ಞೂ
ಇವರು ಅಷ್ಟೇ ಸರ್, ಒಂದು ಹೆಜ್ಜೆ ಮುಂದಿಡಬೇಕಾದ್ರೆ ಯಾವುದೇ ಕೆಲಸದಲ್ಲಿ ನಮ್ಮನ್ನು ಕೇಳ್ದಿರ ಮುಂದೆ ಹೋಗಲ್ಲ.
ಹ್ಞೂ
ಆಮೇಲೆ ಸಾರ್ ಏನು ಹೇಳಿದ್ರು ಅಂದರೆ, ಅವ್ರ ಮಕ್ಳುಗಳಿಗೆ ಪ್ಲೇಸ್ಮೆಂಟ್ ಆಯಿತು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಹೆಣ್ಮಕ್ಳು ಇಬ್ಬರು ಇದ್ದರು. ಅವರು ವಿದ್ಯಾಭ್ಯಾಸಕ್ಕೆ ಒಂದು ಸ್ವಲ್ಪ ಅದೇ ಓದ್ತಾ ಇದ್ರು, ಬಟ್ ಇನ್ನೂ ಕೆಲಸದ ಬಗ್ಗೆ ಪ್ಲೇಸ್ಮೆಂಟ್ ಆಗಿರಲಿಲ್ಲ.
ಹ್ಞೂ ಹ್ಞೂ
ಅವ್ರದ್ದು ಜಾತಕ ಜೀವನ ಎಲ್ಲ ನೋಡಿ ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ತಾಯ್ತಾ ಕೊಟ್ಟು ನಾನು ಕೊಡೋ ಪ ಪರಿಹಾರಗಳಿಂದ ಅವ್ರಿಗೆ ಜಾತ ಜಾಬು ಪ್ಲೇಸ್ಮೆಂಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿದ್ದಾರೆ ಹೆಣ್ಮಕ್ಳುಗಳು, ಮತ್ತು ಅವ್ರ ಅಕ್ಕನ ಮಕ್ಳುಗಳಿಗೆಲ್ಲನೂ ಅವರು ಪರಿಹಾರ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಸರ್.
ಹ್ಞೂ ಸೊ ಅವರೆಲ್ಲ ಅವ್ರ ಇಡೀ ಟೀಮ್, ಕುಟುಂಬ ಎಲ್ಲ ಕಡೆ ತೊಗೊಂಡವ್ರೆ.
ಇಡೀ ಕುಟುಂಬ ಫುಲ್ ಅವ್ರಿಗೆ ಗೊತ್ತಿರೋರು ಫ್ಯಾಮಿಲಿ. ಮತ್ತು ಲಾಸ್ಟ್ ಟೈಮ್ ಒಬ್ರು ಯಾರೋ ಕೆನಡಾದಲ್ಲಿ ಒಬ್ರು ಇದ್ರು ಸರ್, ಇವ್ರಿಗೆ ಬೇಕಾದವರು, ಅವರು ಕೂಡ ನನ್ನ ಕಡೆಯಿಂದನೇ ಪರಿಹಾರ ರಮೇಶ್ ಗುರೂಜಿ ಹತ್ರ ಹೋಗಿ ಒಳ್ಳೇದಾಗುತ್ತೆ ಅಂತೇಳಿ ಅವರು ಕೂಡ ಸಜೆಷನ್ ತೊಗೊಂಡು ಅವ್ರಿಗೂ ಪರಿಹಾರ ಕೊಟ್ವಿ.
ಓಕೆ. ಹ್ಞೂ ಹ್ಞೂ
ಅವರು ತುಂಬ ಚೆನ್ನಾಗಿದ್ದಾರೆ. ಈಗ ಅವರು ಕೇರಳದವರು, ಇವರು ಸು ನಮ್ಮ ಸಾರ್ಗೆ ಗೊತ್ತಿರೋರು, ಅವರು ಇಲ್ಲಿಂದನೇ ನಾನು ಪರಿಹಾರ ಕೊಟ್ಟೆ.
ಸೊ ತುಂಬ ಜನಕ್ಕೆ. ಹಾಂ.
ಕೆನಡಾದಲ್ಲಿದ್ದರು, ಅವ್ರಿಗೆ ಅಲ್ಲಿ ಸ್ವಲ್ಪ ಏನೋ ವರ್ಕ್ ಟೆನ್ಷನ್ನು ಮತ್ತು ಫೈನಾನ್ಸ್ ಪ್ರಾಬ್ಲಮ್ ಎಲ್ಲ ಇತ್ತು.
ಓಕೆ.
ನಾನು ಇಲ್ಲಿಂದನೇ ಪರಿಹಾರ ಕೊಟ್ಟೆ.
ಹ್ಞೂ ಹ್ಞೂ
ಮತ್ತು ಅದು ಆರೋಗ್ಯ ಸಮಸ್ಯೆ ಇತ್ತು, ಅದನ್ನು ಸರಿ ಮಾಡಿಕೊಟ್ಟೆ.
ವರ್ಕ್ ಆಯಿತಾ ಕೆನಡಾದಲ್ಲಿದ್ದವ್ರಿಗೆ?
ವರ್ಕ್ ಆಗಿದೆ ಸರ್, ಚೆನ್ನಾಗಿದ್ದಾರೆ ಅವರು.
ಹ್ಞೂ ಹ್ಞೂ ಸೂಪರ್, ಒಳ್ಳೇದಾಯಿತು.
ನೆಕ್ಸ್ಟ್ ಟೈಮ್ ಅವ್ರನ್ನ ಮಾತಾಡ್ಸೋಣ ಸರ್.
ಸೊ ವೀಕ್ಷಕರೇ, ಯಾಕಂದರೆ ಇವರು ತುಂಬ ರಿಚ್ ಪರ್ಸನ್ನೇ, ಯಾಕಂದರೆ ಸಾಕಷ್ಟು ವ್ಯವಹಾರಸ್ಥರು ಮತ್ತು ಸಮಾಜದಲ್ಲಿ ಒಂದು ಗುರುತು ಹಿಡಿಯುವಂಥ ವ್ಯಕ್ತಿ. ಅಂದರೆ ಎಲ್ಲರೂ ಒಂದಷ್ಟು ಜನ ಅವ್ರದ್ದೇ ಒಂದು ಟೀಮ್ ಥರ ಇದ್ದಾರೆ, ಅವ್ರದ್ದೇ ಒಂದು ಸಪ್ರೇಟ್ business ಗಳು, ಮತ್ತು ಊರಲ್ಲಿ ಕೂಡ ಒಂದಷ್ಟು ಲೀಡ್ರ್ ಥರ. ಆ ವ್ಯಕ್ತಿ ಅಂದರೆ ಸಮಸ್ಯೆಗಳಿಂದ ಆಚೆಗೆ ಬಂದು ಇವತ್ತು ತುಂಬ ಬೆಸ್ಟಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಈ ಒಂದಷ್ಟು ವಿಚಾರಗಳು, ಯಾಕಂದರೆ ಅವ್ರು ತೊಗೊಂಡಾದ್ಮೇಲೆ ನಂಬರ್ಸ್ ಆಗ್ಬೋದು, vastu kit ಆಗ್ಬೋದು, ಇವು ಅವ್ರ ಜೀವನನ ಬದಲಾಯಿಸೈತೆ, ತುಂಬ ನಾ ಹ್ಯಾಪಿ ಇದ್ದೀನಿ, ಕೆಲವೊಂದು sucsess ಆಗೈತೆ ಲೈಫ್ ಅಂತ. ಸೊ ಖುಷಿ ಆಗುತ್ತೆ ಈ ಥರ ವಿಚಾರಗಳು. ಯಾವುದೋ ಒಂದಷ್ಟು ಕೆಟ್ಟ ಗಳಿಗೆಗಳು ಇಲ್ಲ ಕೆಟ್ಟ ಸಮಯಗಳು, ಏನೋ ಒಂದು ಕೆಟ್ಟ ವಿಚಾರಗಳು ನಮ್ಮಲ್ಲಿ ಇದ್ದಾಗ ನಮ್ಮನ್ನು ಬೆಳವಣಿಗೆ ಆಗೋದಕ್ಕೆ ಅದು ಎಲ್ಲೋ ಒಂದು ರೀತಿ ಅಡ್ಡ ಮಾಡಿರ್ಬೋದು, ತಡೆ ಹಿಡ್ದಿರ್ಬೋದು. ಸೊ ಅವುಗಳನ್ನ ರಿಮೂವ್ ಮಾಡಿಕೊಂಡ್ರೆ ನಮ್ಮ ಬೆಳವಣಿಗೆ ಚೆನ್ನಾಗಾಗುತ್ತೆ, ಸಲೀಸಾಗಿ ಬೆಳವಣಿಗೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಜೀವನ ಅಂತ. ಸೊ ಇವೆಲ್ಲ ಒಂದಷ್ಟು ಸಿಂಪಲ್ ಸಿಂಪಲ್ ವಿಚಾರಗಳೇ ಇರ್ತವೆ, ಬಟ್ ಗಮನಿಸಿ ಅದನ್ನು ಸರಿಯಾಗಿ ಫಾಲೋ ಮಾಡಿದಾಗ ನಮ್ಮ ಜೀವನ ಅಭಿವೃದ್ಧಿ ಆಗುತ್ತೆ. ಸೊ ಇದು ಅರ್ಥ ಆಗುತ್ತೆ ಇಲ್ಲಿ ನಾವು ಇವ್ರ ಮಾತು ಕೇಳಿದಾಗ. ಸೊ ಇದೇ ಥರ ನೆಕ್ಸ್ಟು ramesh sharma ಅವ್ರ ಜೊತೆ ಇನ್ನೂ ಬೇರೆ ವಿಚಾರಗಳು ಮಾತಾಡ್ತಾ ಹೋಗ್ತೀನಿ. ಈ ಒಂದಷ್ಟು ಅಭಿವೃದ್ಧಿಗೋಸ್ಕರ ಏನಾದರೂ ಸಜೆಷನ್ ಬೇಕು, ಇಲ್ಲ ಅವರು ಅವ್ರ ಕಡೆಯಿಂದ ನಾವು ಈ ಥರ ಒಂದು ಕೆಲಸ ಮಾಡ್ತಾಯಿದ್ವಿ, ಅದ್ರ ಬಗ್ಗೆ ಅವ್ರು ಏನಾದರೂ ಗೈಡ್ ಬೇಕು ಅಂದಾಗ ಅವರು ಅದ್ರ ಬಗ್ಗೆ ಕೊಡ್ತಾರೆ. ಸೊ ಅದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷ.